ಇದೇನಿದು ಸಂಗಪ್ಪನ ಮನೆ ಮುಂದೆ ಎಷ್ಟೋ ಜನ? ಏನಪ್ಪ?
ನಮ್ ಸಂಗಪ್ಪನವ್ರು ತೀರೋದ್ರು.
ಏನ್ ಹೇಳ್ತಾ ಇದ್ದೀರಾ?
ಹ್ಞೂ, ನಿಜನೇ ಹೇಳ್ತಿರೋದು, ನಮ್ ಸಂಗಪ್ಪನವ್ರು ತೀರೋದ್ರು.
ಏನ್ ಮಾತಾಡ್ತಾ ಇದ್ದೀರಾ ಸ್ವಾಮಿ?
ನಮ್ ಸಂಗಪ್ಪನವ್ರು ಸತ್ತೋದ್ರು ಕಣಯ್ಯ.
ಅಲ್ಲ, ಏನ್ ಹೇಳ್ತಾ ಇದ್ದ?
ಸತ್ತೋದ, ಸತ್ತೋದ, ಸತ್ತೋದ ಕಯ್ಯ.
ಇದಕ್ಕೆ ಸಮಾಧಾನ ಮಾಡ್ಕೊಳ್ಳಿ, ಇದಕ್ಕೆ ಹಿಂಗ್ ಆಡ್ತಾ ಇದ್ದೀರಿ? ಏನಾಯ್ತು?
ಸಾಯ ಸಾಯ್ನ ಕೈಗ ಬಂದಿ ಕೊಟ್ಬಿಟ್ಟೋದ್ನ ಅಂತ.
ಓ, ಸತ್ತಿರೋದಕ್ಕೆ ಕಳ್ತಾ ಇಲ್ಲ, ಬಂದಿ ಕೊಡದೆ ಹೋದ್ನ ಅಂತ ಹೇಳ್ತಾ ಇರೋದು.
ಹೋದ್ರ.
ಓ, ಸಂಗಪ್ಪನ ಏನಾಗ್ಬೇಕು ನೀವು?
ನಾ ದೊಡ್ಡ ಬಾವ, ಚಿಕ್ಕ ಬಾವ.
ಚಿಕ್ಕ ಬಾಬಾ ಮೇಕ್ಲ ಸಂಗಪ್ಪ, ನಿನ್ ಬಾ ಮೇಕ್ಲ ಈ ಮಟ್ಟಿಗೆ ಹಾಕ್ತಾರ.
ಸಡ್ ಸಡಪ್ಪ.
ಒಳಗಿರೋ ಗೂಟ ಎಷ್ಟು ಅಂತ ತಿಳಿಸ್ತೀನಿ ತಾಡು. ಏನಪ್ಪ ಬಾವಾಜಿ, ಬದುಕಿದಾಗ ಅಲ್ಲ ಇಲ್ಲ ಹೋಗಿ ಮುಖ ನೋಡ್ಬೋದು, ಸತ್ತಾಗ ಮುಖ ನೋಡಕ್ಕಾಗಲ್ಲ. ಮಣ್ಣು ಮಾಡ್ಬಿಟ್ರೆ ಏನೂ ಆಗಲ್ಲ.
ಹ್ಞೂ ಕಬ್ಬ, ಹ್ಞೂ ಕಬ್ಬ.
ಅದಕ್ಕೆ ಒಂಚೂರು ಮುಖ ತೋರ್ಸ್ಕೊತೀನಿ, ಮುಖ ನೋಡ್ಕೊತೀನಿ, ಹೋಗ್ಲೇಪ್ಪ ಒಳಕ್ಕೆ.
ಬಂದ್ ನೋಡು ಭಯ, ಇಲ್ಲ ಇದಕ್ಕೆ ಹೋಗು ಭಯ ನೀನೆ.
ಅಷ್ಟೊಂದ್ ಬೇಡವಾಗೋದ್ನ.
ಬಾ.
ಮಾದೇಶ್ವರ ಒಳಗಡೆ ಬಂದ್ರಲ್ಲ, ಎಲ್ಲರೂ ಗುಳು ಅಂತ ಅಳ್ತಾವ್ರೆ. ಮಾದಪ್ಪ ಹೋದ ತಕ್ಷಣ ಒಂದೇ ಮಾತು ಹೇಳಿದ್ದು, ಯಾರು ಅಳಬೇಡಿ, ನಿಲ್ಸಿ. ಹಾಗಂದು ಕೂಡಲೇ ಎಲ್ರಿಗೂ ಒಳ್ಳೆ ನಲ್ಲಿ ನಿಂತದಂಗ ಆಗೋಯ್ತು ಕಣ್ಣೀರು. ಇದಕ್ಕೆ ಸ್ವಾಮಿ, ಸತ್ತವ್ರ ಮುಂದೆ ಹತ್ತಾರ ನಗ್ತಾರ, ಅದೇನ್ ಹೇಳಿ ನೋಡಿ, ನಿಮ್ಮ ಸಂಗಪ್ಪನ ನಾನ್ ಬದುಕಿಸ್ಕೊಡ್ತೀನಿ. ಇದೇನ ತಾಯಿ, ಸತ್ತವ್ರ ನಾನು ಬದುಕ್ಸಕ್ಕಾದ್ದವ? ಅದು ಯಾವ ತಳದ ಯಾವ ವಿದ್ಯೆ ಯಾರು ಗೊತ್ತು ತಾಯಿ?
ಯಾವ
ಸ್ವಾಮಿಗೆ ನೀವು ಬದುಕಿಸ್ತೀನಿ ಅಂತ ಹೇಳಿದ್ರಲ್ಲ, ನಿಮಗೇನು ಕೊಡ್ಬೇಕು ನಾವು? ಒಂದ್ ಗಡಿಗೆಯಲ್ಲಿ ಪಚ್ಚಕರ್ಪುರ, ದ್ರಾಕ್ಷಿ, ಗೋಡಂಬಿ ಎಲ್ಲವನ್ನ ಹಾಕೊಂಡು ಹಾಲು ಸಮೇತವಾಗಿ ಪಂಚರಸ ಮಾಡ್ಕೊ ಬನ್ನಿ. ಅದ್ಕಮ್ಮ ಅಲ್ಕಿರ್ಕ ಮಲಗಿಲ್ವಾ, ಕುಡಿಸ್ಬಿಟ್ಟು ಹೇಳಿಸ್ಬಿಡ್ತಾರ ಅನ್ನಕದ ನಡಿ ಹೋಗುವಂತ ಎಲ್ಲ ಗುರುಗುಡು ಬಡಬಡಬಡ ಹೋಗಿ ಮಾಡ್ಕೊಂಡ್ ಬಂದ್ಬಿಟ್ರು.
ಕಣ
ಗ್ರಾಚಾರ ಏನಾರ ನಮಗೆ ಮೆಟ್ಕತ್ತ ಅಂತ ಗೊತ್ತಿರೋ ಇಲ್ಲ, ಅಲ್ಲ ಉಂಟಿಸ್ಬಿಡೋರು ಅವರು, ಗೊತ್ತಿಲ್ವಲ್ಲ, ತಕೊಂಬಂದ್ ಬಂದ್ಬಿಟ್ರು. ಸ್ವಾಮಿ ತಗೊಳ್ಳಿ, ಕುಡಿಸ್ಬಿಟ್ಟು ಹೇಳಿಸ್ಬಿಡಿ. ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ. ಗಡಿಗೆನ ಮೇಲಿಡ್ಕೊಂಡು ಮಾದಪ್ಪ ಹೇಳ್ತಾನೆ, ಸಂಸಾರಿ ಸಂಗಪ್ಪನ ನೆಂಟ್ರೆ, ಸಂಸಾರಿ ಸಂಗಪ್ಪನ ಮಕ್ಕಳೇ, ಸಂಸಾರಿ ಸಂಗಪ್ಪನ ತಾಯಿಯೇ, ಎಲ್ಲ ಗಮನ ಬಿಟ್ಟು ಕೇಳಿ.
ಕೇಳ್ತ ಕಣೆ ಸ್ವಾಮಿ.
ನಿಮಗೆ ಸಂಗಪ್ಪನವ್ರು ಬೇಕು ತಾನೇ?
ಏ ಬೇಕ ಸ್ವಾಮಿ.
ಏನ್ ಬೇಕಾದ್ರೂ ಸಾಧ್ಯ ಮಾಡ್ತೀರಾ ಅವ್ರಿಗೆ?
ಹಾ, ಬೇಕ ಸ್ವಾಮಿ.
ಅವನು ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀರಾ?
ಏ, ಬೇಕ, ನಾ ಪ್ರಾಣ ಹೋಗ್ಬಿಡ್ತೀನಿ ಸ್ವಾಮಿ.
ಏ ಸುತ್ತಿಗೆ ಇಸ್ಕೊಳಪ್ಪ, ಆ ಮಣ್ಣು ಸುತ್ತಿಗೆ ಪ್ರಾಣ ಅಂತಿನ ಎಳ್ನೀರ್ ಕೊಚ್ಚದಂಗ ಅದು ಇಸ್ಕೊಳಪ್ಪ.
ಹೋಯ್ತು ಸ್ವಾಮಿ. ಪ್ರಾಣ ಹೋಯ್ತಕ ಸ್ವಾಮಿ.
ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀರಾ?
ಹ್ಞೂ ಸ್ವಾಮಿ.
ಈ ಗಡಿಗೆಲಿರೋದೇನು?
ಹಾಲು.
ಹಾಲು. ಈ ಹಾಲನ್ನ ಯಾರು ಕುಡಿತಾರೋ ಅವ್ರು ಸತ್ತೋಯ್ತಾರ. ಸಂಗಪ್ಪ ಎದ್ದು ನಿಂತ್ಕೊತಾನ. ಬನ್ನಿ ಮತ್ತೆ ಅದು ಯಾರು ಕುಡಿಯೋರು? ಮೇನ್ ನೆಂಟ್ರಿಸ್ಟ್ಗೆಲ್ಲ ಬಂದು ಗೊತ್ತಾಗ ಟಮ ಟಮನ ಅರ್ಸ್ದಾಗಾಯ್ತು. ಯಾವನ್ನೇ ಒಳಗ್ಬಿಟ್ಟವ, ನಾವು ಕುಡ್ಕ ಸಾಯದಂತೆ ಇವ ಸಂಗಪ್ಪ ಎದ್ದು ನಿಂತ್ಕೊಳ್ಳದ. ಬಾರಿ ಚೆನ್ನಾಗದ ಕಡೆ ಇದು ನ್ಯಾಯ.
ಮಾಡ.
ಎದ್ದಡೆಯ ಕೆಲಸ ಸುಮಾರವ ಅಂತ ಎಲ್ಲ ಒಬ್ಬೊಬ್ಬರ ಜಾಗ ಖಾಲಿ ಮಾಡ್ಬಿಟ್ರು, ನೆಂಟ್ರಿಲ್ಲ. ಇನ್ನೊಬ್ಬ ಗಂಡ ಎಡ್ತಿಗ ಕಿವಿಲೆ ಸಣ್ಣ ಮಾಡ್ಬಿಟ್ಟ ಮೆತ್ತಗ. ಅಂದ್ರೆ ನಾ ಇತ್ತಿನ ಬಂದ್ಬಿಡ್ತೀನಿ, ಅತ್ತಿನ ಬಂದ್ಬಿಡು, ಎಂಟ ಐಕ್ಳು ಕರ್ಕೊಂಡು ಹಂಗೆ ಹೊಟ್ಟೋಗಂತ. ಒಂದು ಗಳಿಗೆ ಒಬ್ರು ಇಲ್ಲ, ಎಲ್ಲ ಖಾಲಿ ಆಗೋದ್ರು. ಸಂಗಪ್ಪ ನೋಡಿದ್, ಯಾರಪ್ಪ ಒಬ್ರು ಕುಡಿತೀನಿ ಅಂತಂದಿಲ್ವಲ್ಲ? ಓ ಬಾಬಾಜಿ, ನೀನ ಕುಡಿ ಪಾಪ.
ಇಲ್ಲ, ನಾವು ಹಾಲನ್ನೇ ಕೊಡಲ್ಲ ಅಲ್ಲಿ.
ಇದು ಇದು ಇಲ್ಲ ಹೋಯ್ತಾ ಇದೆ.
ಮತ್ತೆ ಹೋಯ್ತಾನೆ ಕೆಲ್ಸವ.
ಅದು ಹಾಲು ಕುಡ್ಬಿಟ್ಟು ಹೋಗು.
ಹಾಲು ಕುಡಿಯಲ್ಲ ಅಂತ ಅಂದ್ನಲ್ಲ ನಾನು.
ಸರಿ, ಹೋಗಿದ್ ಪಾಪ, ಒಳ್ಳೇದಾಗ್ಲಿ.
ಅವನು ಹೊಂಟದ ಬಾಬಾಜಿ ಪ್ರಾಣ ಕೊಡ್ತೀನಿ ನಮ್ಮ ಅವನಿಗೂ ಅಡ್ರೆಸ್ ಇಲ್ಲ. ಇಲ್ಲಿ ಗಡಿಗೆ ತಗೊಂಡ್ ಮಾದಪ್ಪ ಎಲ್ಲಿ ಬಂದ್ರು? ಸಂಗಪ್ಪನವ್ರ ತಾಯಿ ಹತ್ರ ಬಂದ್ರು. ವಯಸ್ಸಾ ತಾಯಿ ಇದ್ಲಲ್ಲ, ಒಳಗ್ ಕೂತ್ಕೊಂಡು ಎರಡರ ಗೋಸ್ಕೊಂಡ್ ಕೂತಿದ್ದಾವ. ಮಾದೇಶ್ವರ ಬಂದ್ರು. ಮುದ್ಕಮ್ಮ ಮುದ್ಕಮ್ಮ, ಅಯ್ಯ ಕೇಳಿಸ್ತದ ಕಣ್ಣ ಹೇಳದಕ್ಕ ಕ್ಯಾವಡಿಯ ನಾನು ನನ್ನನ್ನು ಕುಡಿ ಅಂತ ನಂದ ಕ್ಯಾಣೆ ಪಟ್ಟಿ ಬಂದಿದ್ದೆ ನೋಡಿ ಒಳಗ. ಏನಿಲ್ಲ, ನಿನಗೂ ವಯಸ್ಸಾಯ್ತು, ಊರು ಹೋಗುವಂತ ಕಾಡು ಬಾತದ ಬಿದ್ದೋಗಿರೋ ಮರ ಬಡ್ದಾಗಿರೋ ಕನ್ನಡಿ, ನೀ ಕುಡಿದು ಶಿವ ಅನ್ಬಿಟ್ರೆ ನಿನ್ನ ಮಗ ಬದುಕಿ ಮಾಡ್ಬೇಕಾದ ಕೆಲಸ ಅಪಾರ ಇದೆ, ಕುಡಿಯೋ ಬಾ. ಕುಡಿಯೋನಕ್ಕೆಲ್ಲ ನನ್ನ ಮಗನ ಕಿತ್ತು ಹೆಚ್ಚ ಈ ಜೀವನದಲ್ಲಿ ಯಾರು ಆಸೆ ಇಟ್ಕೊಂಡು ಸಾಯ್ತವ್ರು ಅಂತರ್ಪಿಚಾತಿಗಳಾಗೋದಾರಂತಲ್ಲ, ಆಗ ನಾ ಒಂದು ಆಸೆ ಇಟ್ಕೊಬಿಟ್ಟಿನಿ.
ಅದೇನು ಹೇಳವ?
ನಮ್ ಸಂಗಪ್ಪನದ ಕಿರಿ ಅಣ್ಣದಲ್ಲ,
ಅದೇ ಪುಟ್ಲಿಂಗಿ,
ಅದಕ್ಕಿಂತ ಚಿಕ್ಕದಿನೊಂದು ಪುಟ್ಕೋರಿ ಅಂತಿಲ್ವಾ?
ಹಾ ಹಾ.
ಅದಕ್ಕೆ ಈ ದೀಪಾವಳಿ 3 ವರ್ಷ ತುಂಬನಿಲ್ವಾ?
ಹಾ, ತುಂಬ್ತು.
ಆ ಕೂಸ್ಕ ದಾರೇರೆ ಗಂಟು ಸಾಯ್ಬಾರ್ದು ಅಂತ ಹೇಳ್ಕೊಂಡಿದ್ದೆ. ದಾರೇರಕ್ಕೆ ಒಂದು 15 ವರ್ಷ ಬೇಡವಾ?
ಏ ಬೇಕು.
ಅಲ್ಲಿ ಗಂಟೆ ನೀನೆಲ್ಲ ಸಂಕಟದಲ್ಲಿ ವಾರ ಊರೆಲ್ಲ ವಾರ ವಾಕ ಕುಡಿದ್ರು ನಾ ಕೊಡ್ತಾನಲ್ಲ, ಎತ್ಕೊಂಡ ಹಚ್ಕೊಂಡ್ಬಿಟ್ಟದೆ. ಎಲ್ರೋಕ್ಕೋಸ್ಕರ ಮಲಿಕಂಡ ತಾಯಿ ಸಂಗಪ್ಪನಗರದ ಜೀವ ಹೊಂಟದಾಗ ಆಗೋಯ್ತು. ನನ್ನ ಎತ್ತು ತಾಯಿ ಕುಡಿತೀನಿ ಅಲ್ಲಿವಲ್ಲ, ಯಾರು ಕುಡಿದ್ರನೋ ಯಾರು ಕುಡಿದ್ರನೋ ನನ್ನ.